ಇನ್ನು ದಕ್ಷಿಣ ಕನ್ನಡದಲ್ಲಿ ನೇತ್ರಾವತಿ ನದಿ ಮೈದುಂಬಿ ಹರಿತಾ ಇದೆ. ಹೀಗಾಗಿ ನದಿ ಪಾತ್ರದ ಭಾಗದಲ್ಲಿ ಪ್ರವಾಹದ ಆತಂಕ ಎದುರಾಗ್ತಾ ಇದೆ. ನೇತ್ರಾವತಿ ಮೈದುಂಬಿ ಹರಿತಾ ಇರುವ ಪರಿಣಾಮ ಹಲವಾರು ಭಾಗಗಳಿಗೆ ನದಿ ನೀರು ನುಗ್ಗಿದೆ. ಇದರಿಂದಾಗಿ ಪ್ರವಾಹದಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪಾಣೆ ಮಂಗಳೂರು, ಆಲಡ್ಕ ಪ್ರದೇಶಗಳಲ್ಲಿ ನೀರು ನುಗ್ಗಿದೆ. ಇನ್ನು ಮನೆಗಳನ್ನ ಖಾಲಿ ಮಾಡಿ ನಿವಾಸಿಗಳು ಸ್ಥಳಾಂತರ ಕೂಡ ಆಗ್ತಾ ಇದ್ದಾರೆ ತಮ್ಮ ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ. ಅದೇ ರೀತಿಯಾಗಿ ಈ ಒಂದು ಪ್ರವಾಹದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಜನ ಇದೀಗ ತಮ್ಮ ಮನೆ ಮಠಗಳನ್ನು ತೊರಿತಾ ಇದ್ದಾರೆ. ಪಾಣೆ ಮಂಗಳೂರು, ನಂದಾವರ ಭಾಗವದ ಭಾಗದಲ್ಲಿ ಕೃಷಿ ತೋಟಗಳು ಕೂಡ ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಡೆ ಆಗೋದು ಆಗಿ ಹೋಗಿವೆ. ತುಂಬಿ ಹರಿಯುವಂತಹ ನದಿ ನೀರಿನಲ್ಲಿ ಈಜಾಡಿ ಕೆಲವರು ಹುಚ್ಚಾಟವನ್ನ ಕೂಡ ಮೆರಿತಾ ಇದ್ದಾರೆ. ಅನೇಕರು ಮನೆ ತೊರೆದು ಸುರಕ್ಷಿತ ಸ್ಥಾನಗಳಿಗೆ ತೆರಳ್ತಾ ಇದ್ರೆ, ಇನ್ನೂ ಕೆಲವರು ಇದೇ ನದಿ ನೀರಲ್ಲಿ ಈಜಾಡುವಂತಹ ದುಸ್ಸಾಹಸವನ್ನು ಮಾಡ್ತಾ ಇದ್ದಾರೆ. ಇದೇ ನದಿ ನೀರಿನಲ್ಲಿ ಈಜಾಡಿ ಹುಚ್ಚಾಟವನ್ನು ಮೆರೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಕೂಡ ನೀರಿನ ಮಟ್ಟ ಹೆಚ್ಚಳ ಆಗುವಂತಹ ಸಾಧ್ಯತೆ ಇರುತ್ತೆ, ಅಪಾಯ ಎದುರಾಗುವಂತಹ ಸಾಧ್ಯತೆ ಇರುತ್ತೆ. ಈ ನಡುವೆ ಕೆಲವರು ಹುಚ್ಚಾಟವನ್ನು ಮೆರಿತಾ ಇರುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಇನ್ನು ಅನೇಕ ತೋಟಗಳಿಗೆ ನೀರು ನುಗ್ಗಿರೋದ್ರಿಂದಾಗಿ ರೈತರು ಅಪಾರ ನಷ್ಟ ಆಗುವಂತಹ ಒಂದು ಭೀತಿಯನ್ನ ಕೂಡ ಎದುರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ನೀರಿನ ಮಟ್ಟ ಕಡಿಮೆ ಆಗದೇ ಇದ್ರೆ ಬೆಳೆ ನಷ್ಟ ಕೂಡ ಹೆಚ್ಚಳ ಆಗತ್ತೆ. ಇನ್ನಿದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ಎಸ್, ಇವತ್ತು ಕೂಡ ಮಂಗಳೂರಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಭಾಗಗಳು ಆ, ಮಳೆ ನೀರಿನಿಂದ ಮುಳುಗಡೆಯಾಗಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಸದ್ಯ ನಾನು ಬಂಟ್ವಾಳ ತಾಲೂಕಿನ ನಂದಾವರ ಪ್ರದೇಶದಲ್ಲಿದ್ದೇನೆ. ಇಲ್ಲಿ ನಾವು ನೋಡ್ಬೋದು, ನೇತ್ರಾವತಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇರುವಂತಹ ಕಾರಣದಿಂದಾಗಿ ಸಾಕಷ್ಟು ಸಂಕಷ್ಟಗಳು ಎದುರಾಗಿದೆ. ಪ್ರಮುಖವಾಗಿ ಕೃಷಿ ಭೂಮಿಗೆ ನೀರು ನುಗ್ಗಿ ಸಂಕಷ್ಟ ನಿರ್ಮಾಣವಾಗಿರುವಂತದ್ದು ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು ಬಂಟ್ವಾಳದ ನಂದಾವರ ಪ್ರದೇಶ. ಯಾವ ರೀತಿ ನೇತ್ರಾವತಿ ತನ್ನ ಆರ್ಭಟಕ್ಕೆ ತನ್ನ ಆರ್ಭಟದಿಂದ ಈ ಭಾಗದ ಕೃಷಿ ಭೂಮಿಗಳನ್ನೆಲ್ಲವನ್ನ ಕೂಡ ಆವರಿಸಿರುವಂತದನ್ನ ನಾವು ನೋಡ್ಬೋದು. ಇದು ಆ, ಹೊಸದಾಗಿ ನೆಟ್ಟಿರುವಂತಹ ಒಂದು ಅಡಿಕೆ ಸಸಿಗಳು ವರ್ಷಗಳು ಕೂಡ ಕಳೆಯಿಲ್ಲ, ಅಷ್ಟು ಬೇಗ ಬಂದು ನೀರು ನಿಂತಿದೆ. ಇದು ನೇತ್ರಾವತಿ ನದಿಯ ಒಂದು ನದಿ ಏನಿದೆ ಇದು ಹರಿದು ಹೋಗುವ ಪ್ರದೇಶದ ಸಮೀಪದಲ್ಲಿ ಇರುವಂತಹ ಕಾರಣದಿಂದಾಗಿ ಆ ನೇತ್ರಾವತಿಯ ನೀರು ಇಲ್ಲಿ ಆವರಿಸಿರುವಂತದ್ದು. ಯಾಕಂದ್ರೆ ಉಪ್ಪಿನಂಗಡಿ ಭಾಗದಲ್ಲಾಗಿರ್ಬೋದು, ಬಂಟ್ವಾಳ ಭಾಗದಲ್ಲಿ ಆ ನೇತ್ರಾವತಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇರುವಂತದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಸುಮಾರು ಎಂಟು ಮೀಟರ್ಗೂ ಅಧಿಕ ಪ್ರಮಾಣದಲ್ಲಿ ನೇತ್ರಾವತಿ ಹರಿತಾ ಇದೆ. ಇದರಿಂದಾಗಿ ಅಪಾಯ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಕೃಷಿ ಭೂಮಿಗಳೆಲ್ಲವೂ ಕೂಡ ಆ ಮುಳುಗಡೆ ಆಗಿರುವಂತದನ್ನ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಅಡಿಕೆ ಗಿಡಗಳ ಕೆಳಗಡೆ ನೀರು ನಿಂತ್ರೆ ಅದರಿಂದಾಗಿ ಕೃಷಿಗೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗುತ್ತೆ, ಕೃಷಿ ನಾಶವಾಗುತ್ತೆ. ಎಷ್ಟೋ ಜನ ಇದೇ ಅಡಿಕೆ ಬೆಳೆಯನ್ನ ನಂಬಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಂತವರಿಗೆ ಇದು ಬಹಳ ಸಂಕಷ್ಟವನ್ನ ನಿರ್ಮಾಣ ಮಾಡುವಂಥದ್ದು. ಇನ್ನು ಪಕ್ಕದಲ್ಲೇ ನದಿ ಇದೆ, ತಾವು ನದಿಯನ್ನ ನದಿಯನ್ನ ಗಮನಿಸ್ತಾ ಹೋಗ್ಬೋದು, ಎಷ್ಟರ ಮಟ್ಟಿಗೆ ಅದು ಉಕ್ಕಿ ಹರಿತಾ ಇದೆ ಅನ್ನುವಂಥದ್ದನ್ನ. ನಂದಾವರ ಸೇತುವೆ ಇದು. ಈ ಸೇತುವೆ ಯ ಮೇಲ್ಭಾಗದವರೆಗೂ ಕೂಡ ಇಲ್ಲಿ ನೀರು ಬಂದಿರುವಂತದನ್ನ ಕೂಡ ತಾವು ಗಮನಿಸ್ತಾ ಹೋಗ್ಬೋದು. ಅಷ್ಟರ ಮಟ್ಟಿಗೆ ಕೂಡ ನೀರಿದೆ. ಎಷ್ಟೇ ಸಂದರ್ಭದಲ್ಲೂ ಕೂಡ ಜಾಗೃತಿಯನ್ನ ಮೂಡಿಸಿದ್ರು ಕೂಡ ಅವ್ರು ಎಚ್ಚೆತ್ತುಕೊಳ್ಳೋದಿಲ್ಲ. ಯಾವ ಮಟ್ಟದಲ್ಲಿ ನೀರು ಹರಿತಾ ಇದೆ, ಎಷ್ಟರ ಮಟ್ಟಿಗೆ ನೀರು ತುಂಬಿದೆ ಅನ್ನುವಂಥದ್ದನ್ನ ತಾವು ಗಮನಿಸ್ತಾ ಹೋಗ್ಬೋದು. ಇಷ್ಟಿದ್ರೂ ಕೂಡ ಅಲ್ಲವರು ಈಜಾಡ್ತಾ ಇದ್ದಾರೆ. ಬಹುಶಃ ಅವರು ಟ್ಯೂಬ್ ಮೂಲಕ ಈಜಾಡ್ತಾ ಇರುವಂತದನ್ನ ಗಮನಿಸಬಹುದು. ಆ ಕೃಷಿ ಭೂಮಿ ಅರ್ಧಕ್ಕರ್ಧ ಮುಳುಗಡೆ ಆಗಿದೆ. ಸುಮಾರು ಒಂದು ಐದಾರು ಫೀಟ್ ವರೆಗೂ ಕೂಡ ನೀರು ನಿಂತಿದೆ. ಇಂಥ ಅಪಾಯದ ಪರಿಸ್ಥಿತಿಯಲ್ಲಿ ಅವರು ನದಿಯಲ್ಲಿ ಈಜಾಡ್ತಾ ಇದ್ದಾರೆ. ಏನಾದ್ರೂ ಅಪಾಯ ಸಂಭವಿಸಿದ್ರೆ ಯಾರು ಹೊಣೆ? ಜಿಲ್ಲಾಡಳಿತ ಈ ಭಾಗದಲ್ಲೆಲ್ಲ ರಜೆ ಘೋಷಣೆ ಮಾಡಿದೆ, ಮಕ್ಕಳಿಗೆ ಸಂಕಷ್ಟವಾಗುತ್ತೆ ಅನ್ನುವಂಥ ಕಾರಣಕ್ಕೆ. ಈ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿ ಈಜಾಡ್ತಾ ಇದ್ದಾರೆ, ಯಾವುದೇ ಜವಾಬ್ದಾರಿ ಇಲ್ಲದೆ. ಅವ್ರಿಗೆ ಈಜು ಬಂದ್ರೂ ಪರವಾಗಿಲ್ಲ. ಈ ರೀತಿ ಒಂದು ರೀತಿ ಬೇಜವಾಬ್ದಾರಿಯನ್ನ ತೋರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಮೀನನ್ನ ಕೂಡ ಹಿಡಿತಾ ಇದ್ದಾರೆ, ಮೀನು ಹಿಡಿತಿದ್ದಾರೆ ಬಹುಶಃ ಅವರು ಆ ಟ್ಯೂಬ್ ಮೂಲಕ. ಜನ ಇಂಥ ಹುಚ್ಚಾಟಗಳಿಗೆಲ್ಲ ಕಡಿವಾಣ ಹಾಕಬೇಕು, ಇದರ ವಿರುದ್ಧ ಸ್ವಲ್ಪ ಕ್ರಮಗಳಾಗಬೇಕು. ಯಾರೋ ಮಾಡೋ ತಪ್ಪಿನಿಂದ ಯಾರಿಗೋ ಶಿಕ್ಷೆ ಆಗುವಂತ ಪರಿಸ್ಥಿತಿ ಮಳೆಗಾಲದಲ್ಲಿ ಆಗುವಂಥದ್ದನ್ನ ನಾವು ನೋಡ್ತೀವಿ. ಸದ್ಯ ಇದು ನಂದಾವರ ಭಾಗದ ಒಂದು ಚಿತ್ರಣ. ಇನ್ನು ಬಂಟ್ವಾಳದ ಅನೇಕ ಕಡೆ ಇಂಥದ್ದೇ ಒಂದು ಚಿತ್ರಣ ಕೂಡ ಇದೆ. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.